ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ಮಂಡ್ಯದಿಂದ ಮೈಸೂರಿಗೆ ಬರುವ ಮಾರ್ಗ ಮಧ್ಯದಲ್ಲಿ ಚೆಂಡು ಮಲ್ಲಿಗೆ ತೋಟ ನೋಡಿದೆ. ಹಾಗಾಗಿ ಅದನ್ನು ಒಮ್ಮೆ ಒಂದಷ್ಟು ವಿಡಿಯೋ ಚಿತ್ರೀಕರಿಸ್ಕೊಳ್ಳೋಣ ಆ ಹೂವಿನ ತೋಟವನ್ನು ಅಂಥೇಳಿ ಬಂದು ಒಂದೆರಡು ಹೂಗಳು ಮಾತ್ರ ಕಿತ್ಕೊಳ್ಳೋ ಪ್ರಯತ್ನ ಮಾಡಿದೆ. ಇಕ್ಕೆಬಾನ ಅಲಂಕಾರಕ್ಕೆ ಏನಾದರೂ ಬಳಸಲಿಕ್ಕೆ ಸಾಧ್ಯ ಅಂದರೆ ಇದು ತುಂಬ ಕಷ್ಟ ಇಕ್ಕೆಬಾನಾಗೆ ಇದನ್ನು ಬಳಸೋದು. ಆ ಕ್ಷಣ ವಿಡಿಯೋ ತಗೊಳ್ಳೋ ಸಂದರ್ಭದಲ್ಲಿ ಆ ತೋಟದ ಮಾಲೀಕರು ಬಂದರು. ಅವರು ಕಿತ್ಕೊಳ್ಳಿ ಪರವಾಗಿಲ್ಲ ಅಂಥೇಳಿ ಒಂದಷ್ಟು ಹೂವನ್ನ ಅವರೇ ಕೂಡ ಕಿತ್ಕೊಟ್ರು.
Thank you. ತಗೊಳ್ಳಾ? Thank you, thanks a lot sister.
ನೋಡಿ, ಇಷ್ಟು ಹೂಗಳನ್ನ ಕೊಟ್ಟರು ನನಗೆ. ತುಂಬ ಖುಷಿ ಆಯಿತು ನನಗೆ. ನನಗೆ ಒಂದೇ ಎರಡೇ ಸಾಕು ಅಂದೆ, ಆದರೂ ಪರವಾಗಿಲ್ಲ ತಗೊಳ್ಳಿ, ಇದು ನಮ್ಮದೇ ತೋಟ ಅಂತೇಳಿ ಕೊಟ್ಟರು.
Thank you.
ಇದನ್ನು ನಾನು ಬಂದು ಕಾರಲ್ಲಿ ಈ ಥರ ಅಲಂಕಾರ ಮಾಡಿಕೊಂಡೆ, ಬಿಡಿಸಿಟ್ಕೊಂಡೆ. ಮತ್ತು ಗಣೇಶನಿಗೂ ಕೂಡ ಅದನ್ನು ಒಂದು ನೆಟ್ಟೆ, ಗಣೇಶನಿಗೂ ಕೂಡ, ನಮ್ಮ ಗಣೇಶನಿಗೆ. ಮತ್ತು ಇದನ್ನು ಅಲಂಕಾರಕ್ಕೆ ಈ ದಿನದ ಸಂಜೆ ನಾನು ಬಂದಿದ್ದು ಸಂಜೆ ಆಯಿತು. ಹಾಗಾಗಿ ಸಂಜೆ ಇದನ್ನು ಈ ಫ್ರೆಶ್ ಹೂವನ್ನು ಹಾಗೆ ಅಲ್ಲಿಟ್ಟು ಇಲ್ಲಿಟ್ಟು ಹಾಳು ಮಾಡೋದು ಬೇಡ ಅಂಥೇಳಿ ತುಂಬ ಫ್ರೆಶ್ ಆಗಿತ್ತು, ನೋಡೋಕ್ಕಂತೂ ತುಂಬ ಖುಷಿ ಇತ್ತು. ಈ ಹೂವನ್ನು ಮತ್ತೆ ನೆಲದ ಮೇಲೆ ಇಟ್ಟರೆ ಬಾಡೋಗುತ್ತೆ ಅಂಥೇಳಿ ಬಾಳೆ ಎಲೆ ಮೇಲೆ ಇದನ್ನು ಅಲಂಕಾರ ಮಾಡಿದೆ. ಅಂದರೆ ನಾನು ಇದನ್ನು 3-4 ಡೇಸ್ ಇದನ್ನು ಬಳಸ್ಕೋತೀನಿ, ಆ ಕಾರಣಕ್ಕೆ ನಾನು ಆ ಥರ ಮಾಡ್ತಾಯಿದ್ದೀನಿ. ಅಂದರೆ ಬೇಗ ಬಾಡೋಗೋದು ನನಗೆ ಇಷ್ಟ ಆಗಲ್ಲ. ಹೂವು ಸಾಧ್ಯವಾದಷ್ಟು ಎಷ್ಟು ದಿನ ಆದರೂ ಕೂಡ ನಾನು ಸೇಫ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಬರೋಬ್ಬರಿ ತುಂಬ ದಿನ ಇಡ್ಬೋದು ಅನ್ನೋ ಅಂದರೆ ಚೆಂಡು ಹೂವು ತುಂಬ ತಾಳಿಕೆ ಬರುತ್ತೆ ಆ ಕಾರಣಕ್ಕೆ. ಮತ್ತು ಬಿಟ್ಟ ಸಂಜೆ ಮಲ್ಲಿಗೆ ಅರಳಿತ್ತು. ನಾನು ಪ್ರತಿದಿನ ದೀಪಾವಳಿಯ ಸಂದರ್ಭದಲ್ಲಿ ದೀಪಾಲಂಕಾರಕ್ಕೆ ಪ್ರತಿದಿನ ಸಂಜೆ ಮಲ್ಲಿಗೆ, ಅಂದರೆ ಅದೊಂಥರ ಸಂಜೆನೇ ಹರಳಿ ಸುವಾಸನೆಯನ್ನು ಬೀರ್ತಾ ಇರುತ್ತೆ. ಆ ಹೂವನ್ನ ದೀಪಕ್ಕೆ ಅಲಂಕಾರ ಮಾಡೋದು ತುಂಬ ಇಷ್ಟಪಡ್ತೀನಿ ನಾನು. ಅದು ಬೇರೆ ಏನು ಕೆಲಸ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಆದರೆ ಹೂವನ್ನ ಅಲಂಕಾರ ಮಾಡೋದು ಅಂದರೆ ನನಗೆ ತುಂಬ ತುಂಬ ಖುಷಿ. ಏನು ಕೆಲಸನಾದರೂ ಬಿಟ್ಟು ಈ ಕೆಲಸ ಮಾಡ್ತೀನಿ ನಾನು. ಹಾಗಾಗಿ ಸಂಜೆ ಮಲ್ಲಿಗೆ, ಹರಡಿದ ಸಂಜೆ ಮಲ್ಲಿಗೆ ತುಂಬ ಕೆಂಪು ಅಂದರೆ ಕಾಂಬಿನೇಷನ್ ನಾನು ಎಲ್ಲಾದರೂ ಹೋದರೆ ಸಿಕ್ಕಿದರೆ ಸಾಕು ಅದನ್ನೆಲ್ಲ ಇಟ್ಕೊಂಡು ಬರ್ತೀನಿ. ತುಂಬ ಕಾಂಬಿನೇಷನ್ ಗಿಡಗಳಿವೆ. ಅದೇ ಒಂದೇ ಗಿಡದಲ್ಲಿ ನನಗೆ 2-3 ರೀತಿ ಹೂ ಬಿಡುತ್ತೆ ಸಂಜೆ ಮಲ್ಲಿಗೆ. ಇದನ್ನು 4 o'clock flower ಅಂತಾರೆ.
ಈ ಹೂವನ್ನ ಜಾಸ್ತಿ ಯಾರೂ ಬಳಸಲ್ಲ, ಆದರೆ ನಾನು ಯಾರೂ ಬಳಸದೇ ಇರೋ ಹೂಗಳಿಗೂ ಕೂಡ ಜೀವ ತುಂಬಿ ಸಾಧ್ಯವಾದಷ್ಟು ಅವುಗಳನ್ನೆಲ್ಲ ಬಳಸ್ಕೊಳ್ಳೋ ಪ್ರಯತ್ನ ಮಾಡ್ತೇನೆ. ನನಗೆ ಹೇಗೆ ತೋಚ್ತೋ ಆ ರೀತಿ ಅಲಂಕಾರ ಮಾಡ್ತೇನೆ. ನನ್ನ ಹತ್ರ ಇದ್ದಿದ್ದೇ ಇಷ್ಟೇ ಹೂಗಳು. ಫ್ರೆಶ್ ಹೂಗಳು ಅಂದರೆ ಸಂಜೆ ಸಿಗೋದು ಅಷ್ಟು ಫ್ರೆಶ್ ಆಗಿರೋಲ್ಲ, ಬಾಡೋಗಿರ್ತವೆ. ಈ ಹೂವು, ಈ ಚೆಂಡು ಮಲ್ಲಿಗೆ ಅಂತೂ ತಾಜಾ ಆಗಿರುತ್ತೆ, ತುಂಬ ನೋಡೋಕ್ಕಂತೂ ತುಂಬ ಖುಷಿಯಾಯಿತು ಚೆಂಡು ಮಲ್ಲಿಗೆ. ಹಾಗಾಗಿ ನನಗೆ ಇವತ್ತು ನಾಳೆ ನಾಳೆ ಅಂತೇಳಿದರೆ ಇವತ್ತು ದಿನ ಅದ್ರದ್ದು ಹಾಳಾಗಬಾರ್ದು ಅಂಥೇಳಿ ಇವತ್ತು ಫ್ರಿಜ್ಗಿಟ್ಟರೆ ಮುಗೀತು, ನಾಳೆ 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 ಅಂತ ಪೋಸ್ಟ್ಪೋನ್ ಆಗ್ತಾ ಇರುತ್ತೆ. ಆ ಕಾರಣಕ್ಕೆ ನಾನು ಸಂಜೆ ಮಲ್ಲಿಗೆ ಒಂದಷ್ಟು ಹೂಗಳನ್ನು ಮತ್ತೊಮ್ಮೆ ಬೇರೆ ರೀತಿಯ ಅಲಂಕಾರ ಮಾಡಿ ಅಲ್ಲಿಗೆ ಒಂದು ನಿನ್ನೆ ಬೆಳಿಗ್ಗೆ, ಅಂದರೆ ನಾನು ಪೂಜೆಗೆ ಹೋಗಿದ್ದೆ ಇವತ್ತು ಬೆಳಿಗ್ಗೆ, ಗುಲಾಬಿ ಅಂಗಳದಲ್ಲೇ ಬೆಳೆದ ಒಂದು ಗುಲಾಬಿ ಇತ್ತು. ಅದನ್ನು ಮಧ್ಯದಲ್ಲಿ ಇಡ್ತೀನಿ ನಾನು, ಏಕೆಂದರೆ ಆ ಗುಲಾಬಿ ಹೂಗಳನ್ನ ಅಲಂಕಾರಕ್ಕೆ ತುಂಬ ಚೆನ್ನಾಗಿರುತ್ತೆ, ಮತ್ತು ತಾಳಿಕೆ ಬರುವಂಥವು ಬೇಗ ನಲ್ಗೋಗಲ್ಲ. ಆ ಥರದ ಗುಲಾಬಿ ಕೂಡ ನನ್ನ ಅಂಗಡದಲ್ಲಿತ್ತು. ಅದನ್ನು ಮಧ್ಯದಲ್ಲಿಟ್ಟು ಇವತ್ತಿನ ಅಲಂಕಾರಕ್ಕೆ ಅದನ್ನು ಸಂಪೂರ್ಣಗೊಳಿಸಿದೆ. ತುಂಬ ಖುಷಿಯಾಗುತ್ತೆ ಈ ಥರದ ಹೂಗಳನ್ನು ಇಟ್ಟಾಗ. ಬೇರೆ ಕೆಲಸ ಮಾಡಲಿಕ್ಕೆ ಆ ಸಮಯ, ಆ ಸಂದರ್ಭ ಒಂಥರ ಖುಷಿ ಕೊಡುವಂಥದ್ದು. ಈ ಥರ ಕೆಲಸ ಮಾಡಿದರೆ ಬೇರೆ ಕೆಲಸ ಮಾಡಲಿಕ್ಕೆ ನನಗೆ ಈಸಿ ಆಗುತ್ತೆ. ತುಂಬ ಬೇಜಾರಾದಾಗಲೂ ಕೂಡ ಈ ಕೆಲಸ ಮಾಡಿದರೆ ನನಗೆ ಒಂಥರ ಬೇಸರದ ಸಮಯನ ನಾನು ಕಳಿಬಹುದು. ಹಾಗಾಗಿ ಹೆಚ್ಚು ಸಮಯ ಬೇಸರದ ಸಂದರ್ಭನ ಕೂಡ ನಾನು ಈ ಹೂವಿನೊಂದಿಗೆ ಕಳೆಯೋಕ್ಕೆ ಬಯಸ್ತೇನೆ. ಅದೇನೋ ಗೊತ್ತಿಲ್ಲ, ಹೂವಿನೊಂದಿಗಿನ ನಂಟು ನನಗೆ ತುಂಬ ಬಾಲ್ಯದಿಂದಲೂ ಇದೆ. ಅದರೊಂದಿಗೆ ಸಂಶೋಧನೆ ಮಾಡಿದ್ದೀನಿ, ಅದ್ರ ಬಗ್ಗೆ ಒಂದಷ್ಟು ತಿಳ್ಕೊತಿದ್ದೀನಿ ಅನ್ನೋದು ಕೂಡ ನನಗೆ ಖುಷಿ ಕೊಡುವಂಥದ್ದು. ಅಂದರೆ ಬೆಳಿಗ್ಗೆ ನಾನು ರಾತ್ರಿ ಇಟ್ಟ ಹೂವು ಸಂಜೆ ಮಲ್ಲಿಗೆ ಬಾಡೋಗಿತ್ತು, ಹಾಗಾಗಿ ಬೇಜಾರಾಯಿತು. ಅಷ್ಟೇ ಅದರ ಸಮಯದ ಅವಧಿ ಕೂಡ. ಹಾಗಾಗಿ ಮುಂಜಾನೆ ಶಂಖಪುಷ್ಪ ಹೂಗಳು ತುಂಬ ಇದ್ವು, ಮತ್ತು ಚೆಂಡು ಮಲ್ಲಿಗೆ ತಾಜಾ ಆಗೇ ಇತ್ತು. ಹಾಗೆ ಬಾಳೆ ಎಲೆ ಕೂಡ ನೋಡಲಿಕ್ಕೆ ತುಂಬ ಬೆಳಿಗ್ಗೆ ಎದ್ದು ಬಾಗಿಲು ತೆಗೆದ ತಕ್ಷಣ ಏನೋ ಒಂಥರ ಖುಷಿ ಆಯಿತು. ಆಮೇಲೆ ಹೋಗಿ ತೋಟದಲ್ಲಿದ್ದಂತಹ, ಅಂದರೆ ಮೇಲೆ ಸಾಕಷ್ಟು ಶಂಖಪುಷ್ಪ ನನ್ನ ಟೆರೆಸ್ ಗಾರ್ಡನಲ್ಲಿತ್ತು. ಅದನ್ನೆಲ್ಲ ಬಿಳಿ ಮತ್ತು ಸ್ವಲ್ಪ ಲೈಟ್ ಬ್ಲೂ ಇರುವಂಥ ಕಾಂಬಿನೇಷನ್ ಶಂಖಪುಷ್ಪ ಸ್ವಲ್ಪವೇ ಸ್ವಲ್ಪ ಹರಳಿತು. ಅವುಗಳನ್ನು ತಂದು ಈ ಹೂಗಳ ಬದಲಾಗಿ ಅದನ್ನು ಜೋಡಿಸಿದೆ. ಇನ್ನೂ ಖುಷಿ ಆಯಿತು ನೋಡಲಿಕ್ಕೆ. ನೋಡಿ ಎಷ್ಟು ಚಂದದ ಹೂಗಳು. ನಾನು ಅಂದ್ಕೊಂಡೇ ಇಲ್ಲ ಈ ಥರ ನಿಜ ನಾನು ಅಲಂಕಾರ ಮಾಡ್ಬೋದು ಅಂತ. ಮಾಡ್ತಾ ಮಾಡ್ತಾನೆ ಪ್ರತಿದಿನ ಕೂಡ ಒಂದೊಂದು ರೀತಿಯ ವಿಭಿನ್ನವಾದ ಹೂವಿನ ಅಲಂಕಾರ ಒಂದು ರಂಗವಲ್ಲಿ ಅಂಗಳದಲ್ಲಿ ರೆಡಿಯಾಗುತ್ತೆ. ನಾನು ನಿರೀಕ್ಷೆನೇ ಮಾಡಿರಲ್ಲ ಈ ಥರ ನಾನು rangoli ಮಾಡ್ತೀನಿ, ಈ ಥರದ ಒಂದು ಹೂವಿನ rangoli ಆಗುತ್ತೆ ಅಂತಹ ಯಾವುದೇ ಸಿದ್ಧತೆಗಳಿಲ್ಲದೆ ಆದಂತಹ ಈ rangoli ನೋಡಿ ಎಷ್ಟು ಖುಷಿಯಾಗುತ್ತೆ. ಮತ್ತು ಇನ್ನೇನಾದರೂ ಮಾಡಲಿಕ್ಕೆ ಸಾಧ್ಯನಾ ಅಂತ ನೋಡಿದೆ. ಮತ್ತು ಶಂಖಪುಷ್ಪ ಮಧ್ಯೆ ಮಧ್ಯೆ ಇಟ್ಟರೆ ಇನ್ನು ಸ್ವಲ್ಪ ಇತ್ತು, ಅದನ್ನೇನಾದರೂ ಇಡೋಣ ಅಂತ ನೋಡಿದೆ. ಆದರೆ ಅಷ್ಟು ಅದನ್ನೆಲ್ಲ ಇಟ್ಟು ನೋಡಿದೆ. ನೋಡಿ, ಪ್ರಯತ್ನ ಅಂತೂ ಪಡ್ತಿರ್ತೀನಿ, ಈಗಿಟ್ಟರೆ ಹೇಗೆ, ಆಗಿಟ್ಟರೆ ಹೇಗೆ ಅಂಥೇಳಿ. ಅಂದರೆ ಚೆಂಡು ಹೂವು ಗ್ರಿಪ್ ಇರೋಲ್ಲ, ಸುಮ್ಮನೆ ಅದ್ರ ಮೇಲೆ ಇನ್ನೊಂದು ಏನಾದರೂ ಮಾಡಲಿಕ್ಕೆ ಆಗಲ್ಲ. ನಾನು ತೀರಾ ಕತ್ತರಿಸಲಿಲ್ಲ. ಈಗ ನಾಳೆ ಸೋಮವಾರ ಕೂಡ ಇದ್ದರೆ ಇದೇ ಹೂವನ್ನು ಬಳಸಿ ಇನ್ನೊಂದು ರೀತಿಯ ರಂಗವಲ್ಲಿ ಸಿದ್ಧವಾಗುತ್ತೆ. ಅಲ್ಲಿವರೆಗೂ ಅದು ಇರಲಿ, ಏಕೆಂದರೆ ಯಾವ್ಯಾವ ಆಯಾಮಗಳನ್ನು ಈ ಚೆಂಡು ಹೂ ಪಡ್ಕೊಳ್ಳುತ್ತೆ ಅನ್ನೋದನ್ನು ನಾನು ನಾಳೆ ವಿಡಿಯೋದಲ್ಲೂ ಕೂಡ ನಿಮಗೆ ಸೋಮವಾರ ಕೂಡ ಈ ಹೂವಿನಿಂದ ಮತ್ತೆ ಯಾವ ರೀತಿಯ, ಅದಕ್ಕೋಸ್ಕರನೇ ನಾನು ಬಾಳೆ ಎಲೆ ಹಾಕಿರೋದು. ಇದಕ್ಕೆ ಬೇಗ ಹಾಳಾಗ್ಬೋದು, ಗಾಳಿಗೆ ಸ್ವಲ್ಪ ನಲುಗ್ಬೋದು, ಆದರೆ ತಾಜಾತನ ಕಳ್ಕೊಂಡಿರುತ್ತೆ. ಆದರೂ ಇನ್ನೊಂದಷ್ಟು ದಿನ ಅದರ ಉಳಿಕೆಯನ್ನು ನೋಡಬಹುದು. ಚೆಂಡು ಹೂವಿನ ವಿಶೇಷತೆಯೇ ಹಾಗೆ, ಅದು ಹೆಚ್ಚು ಕಾಲ ತಾಳಿಕೆ ಬರುವಂಥದ್ದು. ಆ ಕಾರಣಕ್ಕೆ ಇದನ್ನು ಬಾಗಿಲ ತೋರಣಕ್ಕೆ ಮತ್ತು ದೇವಾಲಯಗಳಿಗೆ ಅಲಂಕಾರಕ್ಕೆ ಇದನ್ನು ಹೆಚ್ಚಾಗಿ ಬಳಸ್ಕೋತಾರೆ. ಮತ್ತು ಒಂಥರ ಖುಷಿ ಕೊಡುವಂಥದ್ದು, ಬೇಗ ಹಾಳಾಗಲ್ಲ, ಅಂದರೆ ವೆಯ್ಟ್ ಇರುತ್ತೆ. ಅಷ್ಟು ಬಿಟ್ಟರೆ ಚಂದದ ಅಲಂಕಾರಕ್ಕೆ ತುಂಬ ಚಂದವಾಗಿ ಒಪ್ಪುತ್ತೆ ಇದು. ಆಮೇಲೆ ಅನ್ನಿಸ್ತು, ನಂದೊಂದು ಪುಟ್ಟದೊಂದು ಗುಲಾಬಿ ಹೂವು ಅರಳಿತ್ತು, ಅದನ್ನೇನಾದರೂ ಕಾಂಬಿನೇಷನ್ ಎಲ್ಲೋಗೆ ಕಾಂಬಿನೇಷನ್ ಚೆನ್ನಾಗಿ ಬರುತ್ತಾ ಅಂಥೇಳಿ ಒಂದನ್ನಿಟ್ಟೆ. ಆಮೇಲೆ ಅದಂತೂ ತುಂಬ ಚಂದದ ಕಾಂಬಿನೇಷನ್, ನೋಡೋಕ್ಕೆ ತುಂಬ ಖುಷಿಯಾಯಿತು. ಆದಮೇಲೆ ಏನು ಮಾಡಿದೆ, ಎಲ್ಲಕ್ಕೂ ಅದನ್ನೇ ಇಟ್ಬಿಡೋಣ ಅಂತ ಒಂದೊಂದು ಇಟ್ಟು ನೋಡಿದೆ. ಎಲ್ಲಕ್ಕೂ ಇಟ್ಟರೆ ಚೆನ್ನಾಗಿರುತ್ತೆ ಅಂಥೇಳಿ ಎಲ್ಲಕ್ಕೂ ಹಾಗಾಗಿ ಇಟ್ಕೊಂಡು ಬಂದೆ. ಅದು ಪುಟ್ಟದೊಂದು ಗುಲಾಬಿ. ನನ್ನ ಹತ್ರ ಒಂದು 4-5 ರೀತಿಯ ಗುಲಾಬಿಗಳಿವೆ. ಆದರೆ ಎಲ್ಲನೂ ಹಾಗೆ ಇಟ್ಟು ಇಟ್ಟು ಎಲ್ಲ ಸಿಕ್ಕಿದಾಗ ಜೋಡಿಸೋಣ, ಪುಷ್ಪಾಲಂಕಾರಕ್ಕೆ ಬೇಕಾಗುತ್ತೆ ಅಂತ ಇಟ್ಟು ಇಟ್ಟು ಎಲ್ಲ ಒಂದಷ್ಟು ಬಾಡೋದು ತುಂಬ ಬೇಜಾರಾಗುತ್ತೆ. ಅವುಗಳನ್ನು ಉತ್ತಮ ರೀತಿ ಬಳಸ್ಕೊಳ್ಳಿಲ್ಲ ಅನ್ನೋ ಕೊರಗು ಕೂಡ ನನಗೆ ಆಗಾಗ ಕಾಡ್ತಿರುತ್ತೆ. ಹಾಗಾಗಿ ಈಗ ತಕ್ಷಣ ಹೂ ಬಂದ ತಕ್ಷಣ ಅದನ್ನು ಅಲಂಕಾರಕ್ಕೆ ಇಟ್ಬಿಡಬೇಕು ಅನ್ನೋ ಮನಸ್ಥಿತಿ ಬಂದ್ಬಿಟ್ಟಿದೆ. ಏಕೆಂದರೆ ಅದು ಒಂದೇ ದಿನದ ಬಾಳಲ್ಲಿ ನಾವು ಮನುಷ್ಯರಾದವರು ಅದನ್ನು ಹೇಗೆಲ್ಲ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಅನ್ನೋದನ್ನು ಗಮನದಲ್ಲಿಟ್ಕೊಂಡು ಆಗಾಗ ಮಾಡ್ತಿರ್ತೀನಿ. ನೋಡಿ, ನೋಡಿ, ಈ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ, ನೋಡಲಿಕ್ಕೆ ಎಷ್ಟು ಖುಷಿಯಾಗುತ್ತೆ. ನಾನು ತೀರಾ rangoli ಹಾಳಾದಾಗ ಮಾತ್ರನೇ ಆ rangoli ಹಾಕೋದು. ಮತ್ತು ಸ್ವಲ್ಪ ಶಂಖಪುಷ್ಪ ಮತ್ತು ಜಾಜಿ ಹೂವು ಇತ್ತು, ಅದು ಕೂಡ ಬಾಡದಂತೆ ಹೇಗೆ ಕಾಪಾಡೋದು, ಒಂದು ಸ್ವಲ್ಪ ಹೊತ್ತು ಇರಲಿ ಸುವಾಸನೆ ಮತ್ತು ಆ ಕ್ಷಣ ಇರಲಿ ಅಂತ ಈ ರೀತಿ ಮಾಡಿದ್ದೀನಿ. ಇದಾಗಿತ್ತು ಇಂದಿನ ವಿಶೇಷ.